ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇದು ಎರಡನೇ ದಿನ ಅಪ್ಲೋಡ್ ಮಾಡಲಿಕ್ಕೆ ಅಂತ ಹೇಳಿ ವೀಡಿಯೋಸ್ನ ಮಾಡ್ಕೋತಿದ್ದೀನಿ ಸ್ನೇಹಿತರೆ. ಸೊ ನಾನು ಮೊದಲನೇ ವಿಡಿಯೋದಲ್ಲಿ ಏನು ನನಗೆ ಪರಿಚಯನ ಮಾಡ್ಕೊಂಡಿದ್ದೆ ಮತ್ತು ನಾನು ಏನಕ್ಕೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಿದ್ದೀನಿ ಅಂತ ಹೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೆ. ಸೊ ನಾನು ಈ ವಿಡಿಯೋದಲ್ಲಿ ಸ್ನೇಹಿತರೆ, ನಾನು ವೆಯ್ಟ್ ಎಷ್ಟಿದ್ದೀನಿ ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ರಿವೀಲ್ ಮಾಡ್ಕೋತಿದ್ದೀನಿ ಸ್ನೇಹಿತರೆ. ಇವಾಗ ಟೈಮು ಹನ್ನೊಂದು ಗಂಟೆ ಹತ್ತತ್ರ ಆಗಿದೆ ಸ್ನೇಹಿತರೆ. ಸೊ ಇವಾಗ ನಾನು ಎಷ್ಟು ವೆಯ್ಟ್ ಇದ್ದೀನಿ ಏನು ಅಂತ ಎಲ್ಲ ಹೇಳಿ ಇವತ್ತು ನಾನು ರಿವೀಲ್ ಮಾಡ್ತಿದ್ದೀನಿ ಸ್ನೇಹಿತರೆ. ಸೊ ನಾನು ಪ್ರತಿದಿನ ಕೂಡ ವೆಯ್ಟ್ ಚೆಕ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಒಂದಿನ ಜಾಸ್ತಿ ಇರುತ್ತೆ, ಒಂದಿನ ಕಡಿಮೆ ಇರುತ್ತೆ. ಸೊ ಅದರಿಂದ ನಾವು ಚೆಕ್ ಮಾಡೋದ್ರಿಂದ ಡಿಮೋಟಿವೇಟ್ ಆಗಂಗಾಗುತ್ತೆ. ಸೊ ಇವತ್ತು ಇಪ್ಪತ್ತನೇ ತಾರೀಕು ಹತ್ತೊಂಬತ್ತು, ಸೊ ಇಪ್ಪತ್ತಕ್ಕೆ ಇರಲಿ. ಸೊ ನಾಳೆ ಅಲ್ವಾ ನಾನು ಅಪ್ಲೋಡ್ ಮಾಡೋದು, ಸೊ ಅದರಿಂದ ಅದು ಇಪ್ಪತ್ತನೇ ತಾರೀಕಿಗೆ ಸೇರ್ಕೊಳುತ್ತೆ. ಸೊ ಇವತ್ತು ನಾನು ಎಷ್ಟು ವೀಡಿಯೋ ವೆಯ್ಟ್ ಇದ್ದೀನಿ ಅಂತ ರಿವೀಲ್ ಮಾಡ್ತೀನಿ ಸ್ನೇಹಿತರೆ. ಸೊ ಇನ್ನೇನಿದ್ರು ನಾನು ಮೂವತ್ತನೇ ತಾರೀಕು ನಾನು ಎಷ್ಟು ವೆಯ್ಟ್ ಆಗಿದ್ದೀನಿ ಅಂತ ಹೇಳಿ ಮೂವತ್ತನೇ ತಾರೀಕು ನಾನು ಕರೆಕ್ಟಾಗಿ ಆಗಿ ಅಷ್ಟೊತ್ತಕ್ಕೆ ಟೆನ್ ಡೇಸ್ ಆಗುತ್ತೆ. ಸೊ ಮೂವತ್ತೊಂದನೇ ತಾರೀಕು ನಾನು ಎಷ್ಟು ವೆಯ್ಟ್ ಇದ್ದೀನಿ ಅನ್ನೋದನ್ನ ರಿವೀಲ್ ಮಾಡ್ತೀನಿ. ಸೊ ಬನ್ನಿ, ಮೊದಲಿಗೆ ನಾನು ಎಷ್ಟು ವೆಯ್ಟ್ ಇದ್ದೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸಿದ್ದೀನಿ. ಸೊ ವೆಯ್ಟ್ ಚೆಕ್ ಮಾಡಲಿಕ್ಕೆ ಬೇಕಾಗಿರೋದು ವೆಯ್ಟ್ ಮಿಷಿನು. ಸೊ ನೋಡಿ, ನನ್ನ ವೆಯ್ಟ್ ಮಿಷಿನ್ ಇದು. ಸೊ ಸ್ನೇಹಿತರೆ, ಇದನ್ನು ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು. ಸೊ ಮೀಶೋಲಿ ತುಂಬ ಚೆನ್ನಾಗಿದೆ. ತರಿಸ್ಕೊಂಡು ತುಂಬ ಒಂದು ಜನವರಿ ಟೈಮಲ್ಲೇ ತರಿಸ್ಕೊಂಡಿದ್ದು. ಸೊ ನಾನು ಜನವರಿಯಿಂದನೂ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಜನವರಿ ಟೈಮಲ್ಲಿ ಕೂಡ ನಾನು ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ. ಸೊ ಅದಾದಮೇಲೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಬಂತು. ಸೊ ಅದಾದಮೇಲೆ ಒಂದು ಸಣ್ಣದಾಗಿ ಒಂದು ಸರ್ಜರಿ ಕೂಡ ಆಯಿತು. ಸೊ ಅದೆಲ್ಲದರಿಂದ ನನ್ನ ವೆಯ್ಟ್ ಲಾಸ್ ಜರ್ನಿ ಅಲ್ಲೇ ಹೋಲ್ಡ್ ಆಯಿತು. ಸೊ ನಾನು ಸರ್ಜರಿ ಆದಮೇಲೆ ಒನ್ ಫೋರ್ ಫೈವ್ ಕೆ ಜಿಸ್ದು ಮತ್ತೆ ವೆಯ್ಟ್ ಗೇನ್ ಆದೆ ಕೂಡ. ಸೊ ಸ್ನೇಹಿತರೆ, ಇವಾಗ ನಾನು ಅದನ್ನೆಲ್ಲ ಇವಾಗ ಅದೆಲ್ಲ ಏನಕ್ಕೆ ಬಿಡಿ, ಸೊ ಮುಗ್ದೋಗಿರೋದು ಕತೆ. ಸೊ ಇವಾಗ ಪ್ರೆಸೆಂಟಾಗಿ ಬದುಕೋಣ, ಫಾಸ್ಟ್ ಏನೇ ಆಗಿದ್ರೆ is a past. ನೋಡಿ, ಇದು ನನ್ನ ವೆಯ್ಟ್ ಮಿಷಿನ್. ಸೊ ಇವಾಗ ನಾನು ಎಷ್ಟು ವೆಯ್ಟ್ ಇದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಸೊ ಸ್ನೇಹಿತರೆ ಬನ್ನಿ, ವೀಡಿಯೋ ಮಾಡ್ಕೋತಿದ್ದೀನಿ. ಈ ವೆಯ್ಟ್ ಮಿಷಿನಿಗೆ ನಾನು ನಾಲ್ಕು ನಾಲ್ಕು ನೂರ ಚಿಲ್ಲರೆನೋ ಕೊಟ್ಟಿದ್ದೀನಿ, ನಾಲ್ಕುನೂರು ಚಿಲ್ಲರೆ. ಸೊ ನನಗೆ ಅಷ್ಟಾಗಿ ನೆನಪಿಲ್ಲ. ಸೊ ಯಾರಿಗಾದರೂ ಬೇಕಂದರೆ ಲಿಂಕ್ನ ಕಳಿಸಿ, ಸಾರಿ ಯಾರಿಗಾದ್ರೂ ಬೇಕಂದರೆ ಕೇಳಿ, ನಾನು ಲಿಂಕ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಸೊ ಇದು ತುಂಬ ಚೆನ್ನಾಗಿ ತೋರಿಸಿದ್ರೆ, ಬಟ್ ಆದರೆ ಬ್ಯಾಟ್ರಿ ಪಿಕಪ್ ಇಲ್ಲ, ಹಾಂ ಅದೊಂದು ಹೇಳ್ಬೋದು. ಬಟ್ ಅದರ್ವೈಸ್ ವೆಯ್ಟಲ್ಲಿ ಯಾವುದೇ ಥರದ ಮೋಸ ಇಲ್ಲ, ಚೆನ್ನಾಗಿ ತೋರಿಸುತ್ತೆ ಸ್ನೇಹಿತರೆ. ಬನ್ನಿ, ಈಗ ನಾನು ವೆಯ್ಟ್ ಎಷ್ಟಿದೆ ಅಂತ ನಿಮ್ಮ ಮುಂದೆ ತೋರಿಸ್ತಿದ್ದೀನಿ. ಸೊ ಯಾರು ಏನು ಅಂದ್ಕೋಬೇಡಿ, ಬನ್ನಿ.
ನೋಡಿದ್ರಲ್ಲ ಸ್ನೇಹಿತರೆ, ನಾನು ಎಷ್ಟು ವೆಯ್ಟ್ ಇದ್ದೀನಿ ಅಂತ. ಸೊ ತೊಂಬತ್ತೊಂದು ಕೆ ಜಿ ಐನೂರ ಐವತ್ತು ಗ್ರಾಮ್ ಇದ್ದೀನಿ, ಅಂದರೆ ತೊಂಬತ್ತು ಒಂದೂವರೆ ಕೆ ಜಿ ಇದ್ದೀನಿ. ಸೊ ನಾನು ಜನವರಿ ಟೈಮಲ್ಲಿ ಅರೌಂಡ್ ಏಯ್ಟಿ ಸಿಕ್ಸ್ ಅಷ್ಟಿದ್ದೆ. ಸೊ ಅದೇ ನಾನು ಹೇಳಿದೆ ಅಲ್ವಾ, ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನ್ ಆ ರೇಂಜಿಗಿದ್ದೆ. ಸೊ ನನಗೊಂದು ಸರ್ಜರಿ ಆಯಿತು. ಸೊ ಅದಾದಮೇಲೆ ಬೆಡ್ ರೆಸ್ಟ್ ಆಯಿತು. So one two months rest ಮಾಡಿದೆ. ಸೊ ಅದರಿಂದ ಮತ್ತೆ ಇಷ್ಟು ವೆಯ್ಟ್ ಗೇನ್ ಆಗಿದೆ. ಅರೌಂಡ್ ಐದು ಕೆ ಜಿ ಹತ್ತತ್ರ weight loss sorry weight gain ಆಗಿದೆ. ಸೊ ಇವಾಗ ವೆಯ್ಟ್ ಲಾಸ್ ಜರ್ನಿನ ಫೈನಲಿ ಸ್ಟಾರ್ಟ್ ಮಾಡ್ತೀನಿ. ಸೊ ನನ್ನ ವೆಯ್ಟನ್ನ ನೀವು ನೋಡ್ಕೊಂಡ್ರಿ ಅಲ್ವಾ. ಸೊ ಇವಾಗ ನಾನು ನೋಡಲಿಕ್ಕೆ ಎಷ್ಟು ದಪ್ಪ ಕಾಣಿಸ್ತೀನಿ ಅನ್ನೋದು ಕೂಡ ನಾನು ಇವಾಗ ತೋರಿಸ್ತಿದ್ದೀನಿ ಸ್ನೇಹಿತರೆ. ನನ್ನ ವೆಯ್ಟ್ ಬಂದು ninety one K G point ninety one K G point fifty five gram. Okay, ninety one point fifty five grams ಅಂದರೆ ನೈನ್ ತೊಂಬತ್ತೊಂದು ಕೆ ಜಿ ಐನೂರ ಐವತ್ತು ಗ್ರಾಮ್ ಅಂತ ಅಲ್ವಾ.
ಸ್ನೇಹಿತರೆ. ಸೊ ನಾನು ಅಂಬ್ರೆಲಾ ಲಾಂಗ್ ಕುರ್ತಿನ ಹಾಕಿದ್ದೀನಿ. ಸೊ ಸೊ ಲಾಂಗ್ ಕುರ್ತಿಲ್ಲ ನಾನು ಇಷ್ಟೊಂದು ದಪ್ಪ ಕಾಣಿಸ್ತಿದ್ದೀನಿ. ಸೊ ನಾನು ಎಷ್ಟಾದರೂ ದಪ್ಪ ಕಾಣಿಸ್ಲಿ, ಸೊ ಅದು ಮ್ಯಾಟ್ರಲ್ಲ. ಆದರೆ ನನಗೆ ಹೆಲ್ತ್ ಇಶ್ಯೂಸ್ ಇದೆ ಅಂತ ಹೇಳಿದೆ ಅಲ್ವಾ. ಸೊ ಅದು ಮೇಯ್ನ್ ಕಾರಣ ನನ್ನ ವೆಯ್ಟ್ ಲಾಸ್ ಜರ್ನಿನ ನಾನು ಸ್ಟಾರ್ಟ್ ಮಾಡಲಿಕ್ಕೆ ಸ್ನೇಹಿತರೆ. ಸೊ ನೋಡಿ, ಇದಾಗಿತ್ತು ಸ್ನೇಹಿತರೆ ಇವತ್ತಿನ ನನ್ನ ವ್ಲಾಗ್. ಸೊ ನಾಳೆಯಿಂದ ನಾನು ಆದಷ್ಟು ನನ್ನ ಈ ವೆಯ್ಟ್ ಲಾಸ್ ಜರ್ನಿ ಯಾವ ಥರ ಹೋಯ್ತು ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ, ಮಾಡ್ಕೋತೀನಿ ಕೂಡ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಸ್ನೇಹಿತರೆ, ಹಾಗಂತ ಕೇಳ್ಕೊತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತೆ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thank you.